ನಮ್ಮಪ್ಪ ಎಂತ ಮನೆ ಕೊಟ್ಟಾನ, ನನ್ಗಂತೂ ಈ ಮನೆ ಕೆಲ್ಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ. ಯಾವಾಗ್ಲೂ ಗಂಡ ನೋಡಿದ್ರೆ ಫೋನು ಫೋನು ಅಂತ ಸಾಯ್ತಿರ್ತಾನೆ, ಮಗ ಮಲ್ಕೊಂತ ಇರ್ತಾನೆ. ಕೆಲ್ಸ ಮಾಡಿ ಮಾಡಿ ಮನೇಲಿ ಬೇರ್ಸತ್ ಹೋಗ್ಬಿಟ್ಟಿದೀನಿ. ಈ ಅಪ್ಪ ಏನ್ ಮಾಡ್ತಾನೋ ಏನೋ, ಹೊಲಕ್ ಹೋಗಂದ್ರೆ ಹೋಗಲ್ಲ, ಯಾವಾಗ್ಲೂ ಫೋನು ಫೋನು ಅಂತಿರ್ತಾನ. ಏನ್ ಮಾಡ್ತಾನೋ ಪುಣ್ಯಾತ್ಮ. ಏನ್ರಿ ಏನ್ ಮಾಡ್ತಿದೀರಾ? ಬೇರೆ ಕೆಲ್ಸ ಇಲ್ವಾ? ಬರೇ ಫೋನು ಫೋನ್ ಅಂತೀರಾ. ಅವ್ನ್ ನೋಡಿದ್ರೆ ಮಲ್ಕೊಳಕ್ ಸಾಯ್ತಾನೆ, ನೀವ್ ಕೆಲ್ಸ ಕಾರ್ಯ ಎಲ್ಲಾ ಬಿಟ್ಟು ಫೋನ್ ನೋಡ್ಕೊಂತ ಕುಂತ್ ಬಿಡ್ರಿ.
ಅವ ಸಾಲಿ ಹೋಗಲ್ಲ, ಅವ್ನ ಮೊದ್ಲೇ ಬಸ್ ನನ್ನ ಕೆಲಸದ ನನಗೆ ಗೊತ್ತೈತಿ. ನಾ
ನಿಮ್ ತರಾನೇ ಅವನು. ಬನ್ರಿ ಎದ್ದು.
ಆಯ್ತು ಹೇಳಿ.
ಕಿರಣ, ಕಿರಣ ಎದ್ದೇಳಪ್ಪ, ಶಾಲೆಗ್ ಟೈಮ್ ಆಗೈತೆ.
ಏನ್ ಕಿರ್ಕಿರಿ ಬೇವ ನಿಂದ? ಮುಂಜಾನೆ ಎದಕ್ಕ ಅದು ಓದ್ಕೊಳಕತ್ತ ನಾನು, ಈಗ ಬಂದ್ ಹೇಳಾಕತ್ತಿಯಲ್ಲ ನನಗ್ ನೀನ್.
ನನ್ಗೇನ್ ಗೊತ್ತಾಯಪ್ಪ, ನೀನ್ ಎದ್ದಿಲ್ಲ ಅಂತ ಎಬ್ರಸಕ್ ಬಂದಿನ್ ನಾನು. ಜಲ್ ಜಲ್ ರೆಡಿ ಆಗ್ ಬಾ, ಟಿಫನ್ ಮಾಡ್ತೀನಿ.
ಆಯ್ತು ಹೋಗು.
ಯಾರಪ್ಪ ಬೆಳಗ್ಗೆನೆ ಫೋನ್ ಹಚ್ಚಿದಾರೆ? ಹಲೋ,
ಹಲೋ ಅಕ್ಕ,
ಹೇಳ್ರಪ್ಪ.
ನಾ ಊರಿಗ್ ಬರಾಕತ್ತೀನಕ್ಕ.
ಹಾಮ್ಮ,
ಆ ಕಿರಣ ಕಳ್ಸ್ಕೊಡು ಬಸ್ ಸ್ಟ್ಯಾಂಡ್ ಕ.
ಹಾ ಕಳ್ಸ್ಕೊಡ್ತೀನಿ ಬಾ.
ಹಾ ಜಲ್ದಿ.
ಹಾ ಕಳ್ಸ್ಕೊಡ್ತೀನಿ ಬಾ.
ಯಾರ್ದ್ ಬೇವ ಫೋನ್?
ನಿಮ್ ಚಿಕ್ಕವ್ ಫೋನ್ ಹಚ್ಚಳ, ಬಸ್ ಸ್ಟ್ಯಾಂಡ್ಗಂತ ಹೋಗ್ ಕರ್ಕೊಂಡ್ ಬಾ.
ಯವ್ವ, ಆಕಿ ಯಾಕ್ ಬರಾಕತ್ತಾಳ ಬೇವ್ವ? ಜಗಳ ಗಂಟಿ ಬರೀ ಎಲ್ಲಾರ್ ಕೂಡ ಜಗಳ ಮಾಡ್ತಾಳ ಆಕಿ ನಿಮ್ ತಂಗಿ.
ಹಂಗ ಅನ್ಬಾರ್ದಪ್ಪ, ಅವಳು ನಿಮ್ ಚಿಕ್ಕವ್ವ ಅಲ್ವಾ?
ಆತ್ ಬಿಡು ಬೇವ, ಕರ್ಕೊಂಡ್ ಬರ್ತಾನೆ ಅಂತ.
ಹೋಗ್ ಜಲ್ದಿ ಕರ್ಕೊಂಬರಪ್ಪ,
ಹಾ, ಕರ್ಕೊಂಡ್ ಬರ್ತಾನ.
ಏನ್ ತಾಯಿ ಮಗನು ಏನೋ ಜೀವನ ಮಾತಾಡಕತ್ತೀರಲ್ಲ,
ಅವ್ರ ಚಿಕ್ಕವ್ವ ಬರ್ತಾ ಇದ್ದಾಳ,
ಏ ಹಂಗಲ್ ಬಿಡಪ್ಪ, ಅದ ಅಕ್ಕಿ ಅಂಟಿ ಬರಾಕತ್ತಾಳಂತ ಇವ್ರ ತಂಗಿ, ಅಕ್ಕಿನ ಹೋಗಿ ಕರ್ಕೊಂಡ್ ಬರ್ಬೇಕಂತ ಅದ್ನ ಇಲ್ಲಿ ಕರ್ದ್ ಹೇಳಾಕತ್ತಿದ್ ನನ್ಗ ಅವ್ವ.
ಅದನ್ನ ಮಾತಾಡತ್ತೀರಿ ನೀವು?
ಹ್ಮ್ ಹ್ಮ್
ಹೌದಾ? ಆತೋಪ, ಕರ್ಕೊಂಬರೋದು.
ಹೋಗು ಜಲ್ದಿ ಕರ್ಕೊಂಬ.
ಕರ್ಕೊಂಡ್ ಬರ್ತಾನೆ.
ಹ್ಮ್.
ಹೋರ್ ನೀವು ಕರ್ಕೊಂಡ್ ಬರ್ತಾನ.
ಗಾಡಿ ತಕೊಂಡ್ ಹೋಗಪ್ಪ.
ಹಾ, ನಮ್ಮ ಅಂಟಿ ಎದಕ್ ಬರ್ತಾಳಪ್ಪ ಜಗಳ ಗಂಟಿ ಬರೀ ನಮ್ಮ ಅವ್ವ ಬಾ ಅಂದ್ ಬಿಡ್ತಾಳ ಆಕಿಗೆ. ಇಲ್ಲಿ ಬಂದ್ ಎಲ್ಲಾರ್ ಕೂಡು ಜಗಳ ಮಾಡ್ಕೊಂಡ್ ನಿಂದಿರ್ತಾಳ.
ಎಷ್ಟೊತ್ ಮಾಡ್ತಾನ?
ಅಯ್ಯ ಅಂಟಿ ಇಲ್ಲ.
ಕಣ್ ಕಾಣತಿಲ್ಲ ಎಲ್ಲ ನಿನಗ?
ಕಣ್ ಕಂಡ ಹುಡುಗ.
ಎಷ್ಟೊತ್ಲ ಬರಾಕ?
ನಮ್ಮವ್ವ ಈಗ ಹೇಳ ಕಳ್ಸಿದ್ಲ, ಅದಕ್ ಈಗ ಬಂದ್ ನಾನು.
ಈಗ ಹೇಳಿ ಕಳ್ಸಣ್ಣ ಫೋನ್ ಯಾವಾಗ ಹಚ್ಚಿನ ಹೇಳಿ ಕಿರ್ನ್ಯ?
ಆಗಲ್ಲೇ ಹಚ್ಚಿರ್ ತಗೋ, ಹೋಲ್ ತಗೋ, ಹತ್ತಿ ಹೋಗೋಣ ಮನಿಗೆ.
ನಡಿ ಮನ್ಯಾಗ ಮಾಡ್ತೀನಿ ನಿನಗೆ, ಸುಮ್ಮನೆ ರಸ್ತದ ಬೇಡ.
ನೀ ಎಲ್ಲಾರ್ ಕೂಡ ಜಗಳ ಮಾಡ್ತೀನಿ ನೋಡುವ ನೀನ್ ಬರೀ.
ಅಯ್ಯ ನಾ ಎಲ್ ಜಗಳ ಮಾಡಿಲ್ಲ.
ಬಂತ್ ನೋಡ ಅಂಟಿ ಮನಿ.
ನನ್ಗೂ ಗೊತ್ತೈತಲ್ಲ, ಗೊತ್ತಿಲ್ಲ ಹೇಳ್ತೇನ.
ಅಲ್ಲ ಮತ್ತ ಈ ವರ್ಷ ಬಂದಲ್ಲ ಅದಕ್ ಕೇಳಿದ್ಯಾವ.
ಯಾವ ವರ್ಷ ಬಂದ್ರುನು ನನಗ್ ಗೊತ್ತೈತಲ್ಲ ನಮ್ಮ ಅಕ್ಕನ ಮನಿ.
ಬಾ ಆಂಟಿ. ಆಂಟಿ ನೀವ್ ಒಳಗ್ ಬರೋ ಕರೆಂಟ್ ಹೋಗ್ ನೋಡ್ ನಮ್ಮ ಮನ್ಯಾಗೆಲ್ಲ.
ಅಯ್ಯ ನಾ ಏನಾರ ತಗದಿಲ್ಲಲ್ಲ ಅಲ್ಲ, ಮನಿಗ್ ಏನ್ರ ಆಗಿರ್ಬೇಕು ಕೇಳೋ, ನನಗೆ ಕೇಳ್ತೀನಿ.
ಬಾ ಕುಂದ್ರ, ಇಲ್ಲೇ ಕುಂದ್ರು.
ಅಕ್ಕ ಏನ್ ಮಾವ ಇಲ್ಲೇ ಕುಂತಿಲ್ಲ?
ಸೊಸಿ ಬರ್ತಾಳ ಅಂತ ಕಾಕೊಂಡ್ ಬಂದ ನಮ್ಮರ ನಾನು.
ಹೌದಾ, ಆರಾಮದಿಲ್ಲ?
ಆರಾಮದ ನೀನ?
ಹಾ ನಾನು ಮಸ್ತ್ ಅದೇ ನೋಡು.
ನಾನು ಯಾವಾಗ ಬರ್ತಿ ಅಂತಂಗ ಕಾಕೊಂತ ಇಲ್ಲೇ ಕುಂದ್ರದಾಗೈತಿ.
ನೀ ಕಾಯ್ಬೇಕಲ್ಲ.
ಏಯ್ ರೂಪಾ, ಆರಾಮಿದ್ಯವ?
ಹಾ ಅಕ್ಕ ಆರಾಮ್, ನೀನ?
ಹಾ ಆರಾಮದಿ.
ಭಾಳ ದಿನ ಆದ್ಲ ನೋಡಿ.
ಚಲೋ ಇದೀ ತಾನೆ?
ಹಾ
ಕಾಲು ಕೈ ಮುಖ ತೊಳ್ಕೊಂಡ್ ಡ್ರೆಸ್ ಚೇಂಜ್ ಮಾಡ್ಕ, ನಾನು ನಾಷ್ಟಕ್ ರೆಡಿ ಮಾಡ್ತೀನಿ. ಹಾ ಜಾಣಿ.
ಹಾ
ಶಿಲ್ಪ.
ಏನ್ರಿ?
ಇಲ್ಲ, ನಾನು ಹೊರಗೆ ಹೋದ ಕೆಲಸ ಐತಿ, ನಾ ಬರ್ತೇನೆ ತೋ.
ಹಾ ಸರಿ ರೀ, ಹುಷಾರು.
ಹ್ಮ್.
ರೂಪಾ, ರೂಪಾ, ಬಾರವ್ವ, ತಣ್ಣಗಾಯ್ತು ಚಾ.
ಹಾ ಅಕ್ಕ. ಹೌದಾ?
ಎಷ್ಟೊತ್ ಮಾಡ್ತೀಯವ್ವ?
ಎಷ್ಟೊತ್ತು ಬೇರೆ ಹಂಗೆ ಹಾಕೊಳ್ಳಿ ಬೇಡ, ಹಂಗ ಬಂದ್ಬಿಡ್ಲೇನ?
ಕೂರ್, ತಣ್ಣಗಾಗೋಯ್ತು.
ನಿಂಗ್ ಚಾಕ?
ನಂದಾಯ್ತು, ಮಾವಂದು ಆಯ್ತು, ಆಚೆ ಹೋಗಿದಾರೆ ಮಾವ.
ಮಾವ? ಹೌದಾ
ಹ್ಮ್.
ಅಕ್ಕ? ಕಿರಣ ಕರ್ಕೊಂಡ್ ಹೊರಗೆ ಹೋಗ್ಬರ್ತೇನೆ.
ಯಾಕವ್ವ?
ಅಂದ್ರ ಈಗ ಹೊಸ ಹೊಸ ಡಿಸೈನ್ ಡ್ರೆಸ್ ಬಂದಾಕ, ನ್ಯೂ ಪ್ಯಾಟರ್ನ್ ಮಸ್ತ್ ಅದಾವ. ಅವ ಒಂದ್ ಎರಡ್ ಜೋಡಿ ಅರ್ಬಿ ಕೊಡ್ಸ್ಕೊಂಡ್ ಬರ್ತೇನೆ.
ಬೇಕಾದಷ್ಟು ಬಿದ್ದವ, ಸುಮ್ನೆ ಎಲ್ಲಾ ತರ್ತಾನ ತರ್ತಾನ.
ಯವ್ವ, ನೀ ಸುಮ್ ಕುಂದ್ರ ಬೇ, ಆಕಿ ಅಂಟಿ ಕರ್ಕೊಂಡ್ ಹೊಂಟಾಳಿಲ್ಲ, ನಾವ್ ಹೋಗೋಣ ಬಿಡು.
ಯಪ್ಪ, ಎಷ್ಟವೆ ನೋಡಿ ನಿನ್ ಬಟ್ಟೆ.
ಯಾಕ ನಿಂಗ್ ಗೊತ್ತಾಗಂಗಿಲ್ಲ, ನೀ ಸುಮ್ಕೊಡ್ರಿ. ನಿಂಗ್ ಬೇಕಿಲ್ಲ ಅರ್ಬಿ?
ಹ್ಮ್ ಆಂಟಿ.
ಸರಿ, ಹೋಗ್ ಬರ್ರಿ.
ಒಂದ್ 2 ನಿಮಿಷ ಚಾ ಕುಡ್ಬೇಕೇನ್ ಮತ್ತೆ.
ಹಾ.
ನಾ ಚಾವಲೆ.
ಏ ಕುಡಿಯೋ, ಸುಮ್ನೆ ಯಾಕೆ ವೇಸ್ಟ್ ಮಾಡ್ತಿ?
ನಾ ಹೋಕನಿಗ ಅಂಟಿ ಕೊಡ್ಬೇಕನ್ನ ಈಗ.
ಬಾರೋ ಅಕ್ಕ, ನಾ ಹೋಗ್ ಬರ್ತೇವೆ.
ಜಲ್ದಿ ಬರ್ರಿ.
ಹ್ಮ್.
ಹಾ, ಮಧ್ಯಾಹ್ನ ಅಡಿಗೆ ರೆಡಿ ಮಾಡ್ತೀನಿ, ಜಲ್ದಿ ಬರ್ರಿ.
ಹಾ ಅಕ್ಕ. ಏ ಕಿರ್ಣ್ಯಾ, ಹಿಂಗ ಬರ್ತಿ ಹೊರಗ?
ಮತ್ ಹಿಂಗ ಹೋಗುನ್ ಬಾ.
ಬ್ಯಾರೆ ಹಂಗೆ ಹಾಕೊಂಬ್ರಾಗ್ಲಾ?
ಬ್ಯಾರೆ ಹಂಗೆ ಹಾಕುಲ?
ಹ್ಮ್
ಹೌದು, ಬ್ಯಾರೆ.
ಹ್ಮ್ ಹಾಕೊಂಬಾ. ಬಂದಿ?
ಹಾ, ಬಂದೆ ಆಗ.
ಹ್ಮ್ ಬಾ.
ನೋಡಿ ಇದನ್ನ ಹಾಕೊಂಡ್.
ಆಯ್ತ್ ಬಾ.
ಬಾ ಹೋಗು.
ಅಕ್ಕ ಹೋಗ್ ಬರ್ತೀವಿ ನಾವು.
ಹುಷಾರಾಯ್ತಾ?
ಹ್ಮ್ ಆಯ್ತಾಯ್ತು.
ಬೇಗ ಬರ್ರಿ. ನಿಧಾನ ಕೊಡ್ತಿ ಗಾಡಿ.
ಹಾ ಹಾ ಬೇ.
ನೋಡ, ನಿಂಗ್ ಯಾವ ಬೇಕಂತ ಬೇಕಂತ ಅರ್ಬಿ ತಗೋರ್ಲಲ್ಲ ನೀನ.
ಶಿಲ್ಪ, ಶಿಲ್ಪ, ಏನ್ ಮಾಡಾಕತ್ತಿ?
ಏನ್ರಿ? ಅಡಿಗೆ ಮಾಡಕತ್ತೀನಿ.
ಅಡಿಗೆ ಮಾಡಾಕತ್ತೀಯ?
ಹಾ,
ರೂಪಾದ ಎಲ್ಲಿ ಹೋದ್ರ ಅವ್ರು?
ಅವ್ರ ಅರ್ಬಿ ಕೊಡಿಸ್ತೀನಿ ಅಂತ ಕರ್ಕೊಂಡೋದ್ರು ಕಿರಣನ್ಗೆ.
ಹೌದಾ? ಕಿರಣ ರೂಪ ಕೂಡ ಹೋದ್ರ ಅವ್ರು?
ಹಾ, ಇಬ್ರು ಹೋದ್ರು. ಹೋಗ್ ಬಂದ್ರ ಹೊಲಕ್ಕೆ?
ಹೌದಾ? ಹಾ, ಹೊಲಕ್ಕೆ ಹೋಗಿ ಬಂದೆ. ಅಲ್ಲ, ಮನ್ಯಾಗ ಜಗ್ಗ ಅರಿಬಿ ಇದ್ವು, ಮತ್ತೆ ಯಾಕೆ ಕಳ್ಸ್ಬೇಕು ಅವನ್ನ?
ಅವ್ಳ ಪ್ರೀತಿಯಿಂದ ಕೊಡಿಸ್ತೀನಿ ಅಂದ್ರೆ ನಾನು ಹೆಂಗ್ರಿ ಬೇಡ ಅನ್ಲಿ?
ಏ, ಮನೆ ತುಂಬ ಹೊಟ್ಟೆ ಅರಿವಿ, ಅವನ್ನ ಏನ್ ಬರೀ ಅರಿವಿ ತಗೊಂಡ್ ಏನ್ ಮಾಡ್ತಾರ ಅವ್ನ?
ಏನ್ ಮಾಡ್ಲಿ, ಅವಳು ಕೊಡಿಸ್ತೀನಿ ಅಂತ ಹಠ ಮಾಡಿ ಕರ್ಕೊಂಡ್ ಹೋದ್ಲು.
ಹೌದಾ?
ಹಾ
ಆಯ್ತು, ಅವ್ರು ಊಟಕ್ಕೆ ಏನಾರ ರೆಡಿ ಮಾಡವ್ರಿಗೆ.
ಹಾ, ಮಾಡ್ತಾ ಇದೀನಿ, ಬನ್ನಿ ಕುತ್ಕೊಳ್ಳಿ.
ಶಿಲ್ಪ, ಬಾಯ್ಲಿ,
ಏನ್ರಿ?
ಒಂದ್ ಕೆಲಸ ಐತಿ, ಕುಂದ್ರಿಲಿ.
ಏನ್ರಿ?
ನಿಮ್ ತಂಗಿದಂತೂ ಸಾಲಿ ಮುಗೀತು.
ಹ್ಮ್.
ಇನ್ನ ಅವಂಗ ಆಕಿಗೆ ಒಂದ್ ವರ ನೋಡಿ ಲಗ್ನ ಮಾಡಿಬಿಡೋಣ.
ಇಷ್ಟ ಅರ್ಜೆಂಟ್ ಏನೈತಿ? ಇನ್ನು ಸ್ಕೂಲ್ ಮುಗ್ದೈತಿ ಇವಾಗ ಅಷ್ಟೇ, ಸ್ವಲ್ಪ ದಿವಸ ಮನೆಗ್ ಇರ್ಲಿ.
ಬೆಳೆದ್ ನಿಂತ ಹೆಣ್ಣು ಮಕ್ಕಳನ್ನ ಮನ್ಯಾಗ ಯಾವತ್ತು ಇಟ್ಕೋಬಾರ್ದ. ಎಲ್ಲಾರ ಒಂದ್ ಚಲೋ ವರ ನೋಡಿ ಮದ್ವಿ ಮಾಡೋಣ. ಆಕಿಗೇನ್ ತಾಯಿ ತಂದೆ ನಮ್ಮ ಬಿಟ್ರೆ ಯಾರದಾರ ಆಕಿಗೆ?
ಸರಿ ರೀ, ನಿಮ್ಗೆ ಹೆಂಗ್ ಇಷ್ಟ ಆಗುತ್ತೆ ಹಂಗ್ ಮಾಡಿ.
ಅದೇ ಎಲ್ಲಾರ ನಮ್ಗೆ ಒಬ್ಬ ಏಜೆಂಟ್ ಅದಾನ, ಆ ಏಜೆಂಟ್ಗೆ ಒಂದು ಫೋನ್ ಮಾಡ್ತಾನೆ, ಫೋನ್ ಮಾಡಿ ಕರೆಸ್ತಾನೆ ಅವನ.
ಹ್ಮ್.
ಕರೆಸಿ ಒಳ್ಳೆ ಒಂದು ಮತ್ತೆ ಅಂತ ಕೊಟ್ಟ ನಂತರ ಚಂದ ಲಗ್ನ ಮಾಡಿಬಿಡೋಣ ಆಕಿದ.
ಸರಿ ರೀ, ಅವಳಿಗೂ ಅಪ್ಪ ಅಮ್ಮ ಯಾರು ಇಲ್ಲ, ನಾವೇ ಎಲ್ಲ ಒಳ್ಳೆ ಮನೆ ಕೊಟ್ಟು ಮದ್ವೆ ಮಾಡೋಣ.
ಮತ್ ಅದನ್ನ ನಾನು ವಿಚಾರ ಮಾಡಿದ್ದೀಗ.
ಸರಿ ರೀ, ಆಯ್ತು, ಕರ್ಸ್ರಿ ಅವ್ರನ್ನ, ಕರ್ಸಿ ಮಾತಾಡ್ರಿ.
ಆಯ್ತು, ಅಷ್ಟ್ ಮಾಡ್ತಾನೆ ಹಂಗಾರ.
ಸರಿ ರೀ.
ಹ್ಮ್.
ಈ ಶ್ರೀಕಾಂತ್, ಏನ್ ಖಾಲಿ ಇದೀನಿ ಇವತ್ತೇ? ಒಂದ್ ಕೆಲ್ಸ ಇತ್ತು, ಹೋಗ್ಬೇಕಿತ್ತೆ.
ಹೋಗು ನಡಿಯಪ್ಪ, ನಾನು ಖಾಲಿ ಅದೇನಿ ಇವತ್ತು.
ಹೌದಾ?
ಹಾ.
ಹೋಗಿ ಬರೋಣ ಹಂಗಾರ.
ಹೋಗ್ ನಡಿ.
ಏ ಇವ್ರೇ ಮೈ ಮೇಲೆ ಬರ್ತಾರಲ್ಲ ಓ ಇವ್ರೇ.
ಏ ನಿಮ್ ಕಣ್ ಕಾಣಿಸ್ತಿದ್ರಿಲ್ರೋ?
ಏ ಕಣ್ಣುನು ಕಾಣ್ತಾವ, ಕಿವಿನೂ ಕೇಳ್ತಾವ, ಎಲ್ಲ ಬರೋಬ್ರಿ ಇದಾವ. ನಿನ್ ಕಣ್ ಕಾಣ್ತಾವನಿಲ್ಲ ನೋಡ.
ಏ ನನ್ ಕಣ್ ಕಾಣಿಸೋದಕ್ಕ ನಾವ್ ನೆಟ್ಕೊಂಟಿವಿ.
ಏ ನಿಮ್ ಹುಡುಗನ ಕಣ್ ನೆತ್ತಿ ಮೇಲೆ ಬಂದಿಂದಾವ.
ಏ ನಿಮ್ ಕಣ್ಣ ನೆತ್ತಿ ಮೇಲೆ ಬಂದಿದ್ದಾವ, ನಾವು ದಾರಿ ಮೇಲ
ಅದಕ್ಕೆ ಗಾಡಿ ಹೊಡ್ಯಾರ ಕಣ್ಣ ನೆತ್ತಿ ಮೇಲೆ ಬಂದಿರ್ತಾವ. ಇಲ್ಲಿ ನಡ್ಕೊಂಡು ಹೋಗೋರ್ ಕಣ್ಣ ನೆತ್ತಿ ಮೇಲೆ ಬರೋದಿಲ್ಲ.
ಇಲ್ಲಿ ಕೇಳಿಸ್ಕೋ, ದಾರಿ ಮೇಲೆ ನೆಟ್ಕನ ಹೊಂಟಿದೇವಿ. ನೀವ್ ಸೈಡಿಗೆ ಹೋಗ್ಬೇಕು, ಕಣ್ ಕಾಣ್ಸಂಗಿಲ್ಲ ನಿಮ್ಗೆ ಅಷ್ಟು.
ಹಿಂಗ ಆಸೆ ಹೋಗ್ಬೇಕು ನೀವು.
ಹಿಂಗೆ ಅಷ್ಟು ಹೋಗಕತ್ತೈತ್ ಗಾಡಿ ಐತದ.
ಇಲ್ಲಿ ದಾರಿ ಐತಿಲ್ಲ, ಇಷ್ಟು ದಾರಿ ಐತಿ, ಗೊತ್ತಾಗುದಿಲ್ಲ.
ಮನುಷ್ಯರ್ಗ ಸೈಡಿಗೆ ಹೋಗ್ ಬಿಟ್ಟಿರ್ತಾರ, ಗಾಡಿಗೊಳಗ ನಡಕ್ ಹೋಗಕ್ ಬಿಟ್ಟಿರ್ತಾರ, ಅಷ್ಟು ಗೊತ್ತಿಲ್ಲ ನಿಮಗ?
ಇಲ್ಲಿ ನೀವು ಸೈಡ್ ನೀವು ಹೋಗ್ಬೇಕ, ನಾವ್ ಹೊಂಟಿರ್ತೀವಿ ಇಲ್ಲಿ, ನಮ್ಗ್ ಕಾಣುದಿಲ್ಲ, ನಿಮಗ್ ನಾವ್ ಕಾಣ್ತೇವಿಲ್ಲ, ಅದನ್ನ ನೋಡ್ಕೊಂಡು ಹೋಗ್ಬೇಕ.
ಅಯ್ಯಯ್ಯ ನಮ್ದ ತಪ್ಪಂತ ಹೇಳ್ತೀರ ನೀಗ?
ಹೌದ್, ನಿಮ್ದ ತಪ್ಪು. ಮತ್ತೆ ನಡ್ಕೊಂಡು ಹೋಗೋರ್ ತಪ್ಪು ಯಾವಾಗೂ ಇರುದಿಲ್ಲ, ಗಾಡಿ ಹೊಡೆಯೋದ್ರ ತಪ್ಪು.
ಏ ನಿಮ್ ತಪ್ಪೈತೆ, ರೋಡ್ ತುಂಬಾ ಅಡ್ಯಾಡ್ಕೊಂಡ್ ಯಾಕೆ ಇರಂಗಿಲ್ಲ? ಸೈಡಿಗೆ ಹೋಗ್ಬೇಕಪ್ಪ, ನಡ್ಕೊಂಡ್ ಹೋಗಾರು.
ನೀವು ಹೋಗ್ಬೇಕು ಸೈಡ್ ಹೊಡ್ಕೊಂಡು.
ಅಯ್ಯ ನಾವೇನ್ ಸೈಡಿಗೆ ಹೋಗಕತ್ತಿ? ಗಾಡಿ ಅಡ್ಡಾಡಕಂತ ಕರ್ ನಡಕ್ ನಡಕ್ ದಾರಿ ಬಿಡ್ತಾರಿಲ್ಲ.
ನಡಕ್ ಹೋಗ್ತೇನೆ ಸೈಡ್ ಹೋಗ್ತೇನೆ ನೀನು?
ನೀನ್ ಹೆಂಗ ನೀ ನಡ್ಬರ್ಕ್ ಹೋಗ್ಯನ? ಅಷ್ಟು ಹಿಂಗ ಅಗ್ಗಲ್ಕೊಂಡ್ರಿ ಯಾವ್ದಾರ ಬಂದ್ ದೊಡ್ಡ ಗಾಡಿ ಗುಕ್ಕೊಂಡ್ ಹೋತಂದ್ರ ಎಲ್ಲಾರ ಶೆಡ್ ಮ್ಯಾಲ ಹೋಕಿರಿ.
ಯಾರ ಹಂಗೆಲ್ಲ ಏನಾಗುದಿಲ್ಲ ಅದ.
ಏನ್ ಹಂಗಿಲ್ಲ ಹಂಗಿಲ್ಲ, ನಿಮ್ಗೆ ಹೇಳ ಅರ್ಥಕ್ಕಿದ್ರ ಸೈಡ್ ದಾರಿ ಬಿಡ್ರಿ.
ಹಾ, ಅರ್ಥ ಆಕತಿಲ್ಲ ನಿನ್ಗೆ ಹೇಳುತ್ತೆ.
ಏ ನನಗ್ ಅರ್ಥ ಆಕೇತೋ, ನೀ ಸೈಡ್ ದಾರಿ ಬಿಟ್ಟ ಸೈಡಿಗೆ ನಡ್ಕೊಂಡ್ ಹೋಗಪ್ಪ.
ಸೈಡ್ ಹೊಡ್ಕೊಂಡು ಹೋಗ್ಬೇಕು ನೀನ.
ನಾವ್ ಹೆಂಗ್ ಸೈಡ್ ಹಿಡ್ಕೊಂಡ್ ಹೋಗಕತ್ತಿ?
ನೀ ಸೈಡ್ ಹೊಡ್ಕೊಂಡು ಹೋಗ್ಬೇಕ, ಮನುಷ್ಯರು ಹೋಗ್ತಿರ್ತಾರಪ್ಪ ಅಲ್ಲಿ ಅಂತೇಳಿ.
ರಸ್ತೆ ನೀವ್ ಅಪ್ಪಂದೇನ?
ನಿಮ್ಮ ಅಪ್ಪಂದನ?
ನಮ್ಮ ಅಪ್ಪಂದು ಅಲ್ಲ, ಇದು ಗೌರ್ಮೆಂಟ್ ಜಾಗ ಐತಿ.
ಮತ್ ನಮ್ಮ ಅಪ್ಪಂದ ಅಲ್ಲ, ಗೌರ್ಮೆಂಟ್ ಜಾಗ ಇದೆ.
ನಾನು ಅಂತ ಹೇಳಕತ್ತಿದ್ದೀನಿ, ಸೈಡಿಗೆ ಹೋಗಿ ಮೊದಲು.
ನಾನು ಅದನ್ನ ಹೇಳಕತ್ತೇನೆ, ಹೋಗಿ ಸೈಡ್ ಹೊಡ್ಕೊಂಡು ಹೋಗಿ.
ನೋಡ, ಸುಮ್ ಸುಮ್ನೆ ಕಾಲ್ ಕರ್ಕೊಂಡ್ ಜಾಗಕ್ ಬರಕ್ ಹೋಗ್ಬೇಡ ಈಗ.
ನಾ ಬಂದನೆ, ನೀ ಬಂದೆ ಮೊದಲ.
ಏ ನೀನ ಜಗ ಮಾಡಕತ್ತೀಯೋ? ಒಂದ್ ಸ್ವಲ್ಪ ನಿನ್ ಸೆನ್ಸ್ ಇಲ್ಲ.
ನೀ ಮಾಡಾಕತ್ತಿ ನಿನಗ್ ಅಲ್ಲ, ನಿನಗ್ ಹೆಂಗ್ ಮಾತಾಡ್ಬೇಕು ಅನ್ನೋದ್ ನಿನ್ ಗೊತ್ತಾಕತ್ತಿಲ್ಲ.
ಹುಡುಗಿಯರ್ ಜೋಡಿ ಕಾಲ್ ಕರ್ಕೊಂಡ್. ಏ ನನಗೆಲ್ಲ ಭಾರಿ ಗೊತ್ತೈತಿ, ನೀ ಜಾಸ್ತಿ ಮಾತಾಡ್ಕೋಬೇಡ.
ಏನ್ ಗೊತ್ತೈತಿ? ಏನ್ ಗೊತ್ತೈತಿ ನಿನಗ?
ಏನ್ ಗೊತ್ತೈತಿ ನಿನಗೇನ್ ಗೊತ್ತೈತಿ?
ಏನ್ ಗೊತ್ತೈತಿ ನಿನಗ? ಏನ್ ಗೊತ್ತೈತಿ? ಏನ್ ಕೇಳಾಕತ್ತಿ ನೀನ್?
ನೀ ಬರಬ್ಬರ ನೋಡಿ ಕೇಳಿಸ್ಕೊ, ಬರಬ್ಬರ ಸೈಡಿಗೆ ಹೋಗಿದ್ರೆ ಜಗಳ ಹಾಕಿರ್ಕಿಲ್ಲ. ಆ ಸಣ್ಣ ಹುಡುಗ
ನೀ ಸೈಡ್ ಹೋಗಿದ್ರ ಜಾಗ ಜಗಳ ಹಾಕಿದ್ದಿಲ್ಲ ಇಲ್ಲಿ.
ಅಯ್ಯ ಇಷ್ಟ ಅಗ್ಲ ಬರಕತ್ತೀರಿ ಮೂರು ಮಂದಿ.
ಇಷ್ಟ ಅಗಲ ಬರೋ ನಾವು ಹೊಂಟೇವಿ ಅಂದ್ರೆ ನೀನ್ ಇಷ್ಟದಾಗ ಹೊಕ್ಕಿ ಅಲ್ಲೇ ಸೈಡ್ ಹೋದ.
ಅಯ್ಯ ಅಷ್ಟ್ರಾಗೆ ಹೋಗಿ ಒಂದ್ ಸ್ವಲ್ಪ ನೀವೇನ್ರ ಅಪ್ಪಿ ತಪ್ಪಿ ಇಲ್ಲಿ ಕೇಳಿಸ್ಕೊ, ಇಲ್ಲಿ ಅಪ್ಪಿ ತಪ್ಪಿ ಹೆಜ್ಜೆ ಬೇರೆ ಕಡೆ ಐತಿ ಅಂದ್ರೆ ಹೋಗಿದ್ರಿ ಮ್ಯಾಲ.
ಅದಕ್ಕೆ ಬೇಕು ಒಂದ್ ಮೊಳ ಜಾಗದಾಗ ಹೋಗತ್ ಗಾಡಿ.
ಬರಬ್ಬರ ಸೈಡಿಗೆ ಹೋಗ್ಬೇಕು ಹೋಗುದಾಗ.
ನಾವೇ ಹೋಕ್ಕೇವಿ, ನಾವ್ ಹೋಗ್ಬೇಕಾದ್ರೆ ನಿಮ್ಮ ತಗೊಂಡ ಹೋಕ್ಕೇವಿ, ನಾವ್ ಒಬ್ಬರ ಹೋಗೋದಿಲ್ಲ ನಾವ್.
ಹೌದು ಹೋಗಿರ್ ತಗೊಂಡು ಹೋಗೋ ಶನಕಂತಿ ಸುಮ್ ಸುಮ್ನ.
ನೀ ಶಾಣಕ್ಕಿದಿ ಹೋಗ್.
ಏ ಹೋಗಿರ್ ದಾರಿ ಬಿಡು ಮೊದಲ. ಏ ನಡ್ಲ ನೀ, ನಾನು ನಿನಗೆ ಹೇಳ್ತೀನಿ ಸುಮ್ನ ಸೈಡಿಗೆ ಹೋಗ.
ನೋಡ್ರಿ, ನೀ ಹೇಳಾಕತ್ತೇನ್ ಕೇಳ. ಸುಮ್ನ ನೀನು ಹುಡುಗನ್ ಕರ್ಕೊ, ಏನ್ ಮಾಡಾಕ್ ಹೊಂಟಿ ಹೋಗ್ಬಿಡು ಸುಮ್ನ.
ನಾ ಹೊಂಟಿದಿಲ್ಲ, ನೀನೇ ಕಾಲ್ ಕರ್ಕೊಂಡ್ ಜಾಗ ನೀ ಕಾಲ್ ಕರ್ಕೊಂಡ್ ಜಾಗಕ್ ಬರಕತ್ತೈತಿ.
ನಾನ್ ಬಿಡ, ನಾನ್ ತೋಟ ನೀ ಬಂದ್ ನಿನ್ ಕೆಳಗೆ ಇಳಿದು ನಾ ಬಂದಾನೆ
ಅಯ್ಯ ಮತ್ತೆ ಬಾಯ್ ಬಾಯ್ ಮಾಡಕತ್ತಿಲ್ಲ ಹುಡುಗಗ.
ನೋಡು. ನಮ್ ಪಾಡಿಗೆ ನಾವ್ ಹೊಂಟೇವಿ, ನಿನ್ ಪಾಡಿಗೆ ನೀ ಬಂದಿ, ಸರಳ ಹೋಗ್ಬಿಡು ಇಲ್ಲಿಂದ.
ಅದ ಮತ್ತ ನನ್ ಪಾಡಿಗೆ ನಾ ಬರ್ತಾನಿ. ಯಾರ್ದಾರ ಉಪಕಾರ ಬರಕತ್ತ ಅಂದಿ, ನನ್ ಕೆಲ್ಸ ನಾ ಹೊಂಟಿದ್ದೇನಿ.
ನಿನ್ನ ಕೆಲ್ಸಕ್ಕೆ ನೀ ಹೊಂಟಿ ಅಂತ ಹೇಳಾಕತ್ತೇನಿ ನಿನಗ.
ರೀ ಮೇಡಮ್, ರೋಡ್ ಅಷ್ಟೇ
ನನ್ ಕೆಲ್ಸಕ್ಕೆ ಬರಾಕತ್ತಿ ಅಂತ ಹೇಳಿಲ್ಲ. ನನ್ ಕೆಲ್ಸಕ್ಕೆ ಬರೋಂಗಿದ್ರೆ ಕರ್ಕೊಂಡು ಹೋಗಿದ್ದೆ ನನ್ ಜೊತೆಗೆ.
ಏ ತಡಿಯಲ್ಲ ನೀ. ಅಯ್ಯ ನಿನ್ ಜೋಡಿ ಯಾವ್ಯಾಗ ಬರ್ತಾ ಹೋಗೋಕ್ ಸುಮ್ನ.
ಮೇಡಮ್, ನಿಮ್ಮದ್ ಇಟ್ಕೊಂಡು ಇಷ್ಟ ಐತಿ ರೋಡ್, ನೀವ್ ಬಂದಿರಿ ಇಲ್ಲಿಗೆ.
ನೋಡೋರ್ ಹೋಗ್ ಮುಂದೆ.
ನಾವು ಕರೆಕ್ಟ್ ಆಗಿ ಹೊಂಟೇವಿ ಇಬ್ರು.
ಅಯ್ಯೋ ಏ ತಡಿಯಲ್ಲ ನೀನ್.
ಹತ್ತ ನೀವು
ಅಲ್ಲ ರೋಡ್ ತುಂಬಾ ಅಡ್ಡಾಡ್ಕೊಂಡ್ ಹೊಂಟ್ರಿ, ನಾವ್ ಹೆಂಗ್ ಗಾಡಿ ತಗೊಂಡ?
ನಿಮಗೆ ಇಷ್ಟ ಜಾಗ ಐತಿಲ್ಲ.
ನೀನ
ಏ ಹೋಗ್ಲಿ ಬರ್ರಿ, ಹೋಗ್ಲಿ ಬರ್ರಿ.
ಏ ನಡಿ ನಡಿ, ಇವ್ ಜೋಡಿ ಏನ್ ಗುದ್ದಾಡ್ಕೊಂಡ್ ಕುಂದ್ರ.
ನಮ್ ಕೂಡೇನ ಹೋಗಿ ಹೋಗ್ ಸುಮ್ನೆ.
ಏ ದಾರಿ ಬಿಡ್ರಿ. ಏ ಹೊಂಟೇನ್ ಸರಿ, ನೀ ದಾರಿ ಬಿಡ ಮೊದಲ.
ನಡಿ ನಡಿ, ಗೊತ್ತೇ
ಏನ್ ಬಾ.
ಏ ಹೋಗ್ಕನಾಗ ಶಾನ್ಯಾಕದನ್ ಮತ್ತ.
ಚೆನ್ನಾಗದೆ.
ಯಾವ್ದು ಚಂದ್ರು ಪಾರಿವಾಳ ಎಷ್ಟ್ ಹಾರಾಡ್ತೈತಿ ಅದ?
ಅದೆಷ್ಟ್ ಹಾರಾಡಿದ್ರಿ ಏನು ಶ್ರೀಕಾಂತ, ಅದನ್ನ ರೆಕ್ಕಿ ಕಟ್ ಮಾಡೋ ವಿಚಾರ ನನ್ ಕಡೆಗೆ ಐತಿ.
ಹಾ ಮತ್ತೆ ಹಾ ಹಾ ಹಂಗ ಮಾಡ್ಬೇಕು ನೋಡೋದು.
ಹಾ, ಅದೆಲ್ಲಿ ಹೊಂಟೈತಿ ಅಲ್ಲೇ ಹೋಗು ನಡಿ, ಈಗ ನೋಡಿ ಬಿಡೋಣ.
ಹಾ ಅಷ್ಟು ನಡಿ ಬಾ, ಹೋಗೋಣ ಬಾ ಬಾ ಹೋಗೋಣ, ಆಗಿದ್ದಾಗ್ಲಿ ಬಾ.
ಹಾ ಹಾ,
ಏ ಕಿರ್ನ್ಯಾ, ನಾ ಮಾತಾಡ್ತಿದ್ನಲ್ಲಿ ಎದಕ್ ಬಾರತಿದ್ದಿಲ್ಲ ಅವಾಗ?
ಆಂಟಿ, ಅವ ಬಾಳ ಹೊರಟದಾನ. ನೀ ಒಳ್ಳೆ ಅವ್ನ್ ಕೂಡ ಅದಕ್ ಜಗಳ ತಕೊಂಡ್ ನಿಂತಿ ನೀನ್?
ಅವ್ ದಾರಿ ಬಿಡಂತಂತಿ ಅಲ್ಲಲ್ಲ, ಇಡೀ ದಾರಿ ತುಂಬಾ ಹೊಂಟಿದಾನ. ಆ ರಸ್ತೆನ ಅವ್ರ ಅಪ್ಪಂದ ಐತಲ್ಲ.
ಅವ್ರು ಹೋಗೋಲ್ರಾಕ್ ಬಿಡು, ನಿನ್ಗೆ ಅದಕ್ಕ? ನಾವು ಹೋಲ್ ಬಿಡ್ರಿ, ತಪ್ಪಾಗೈತಿ ಅದು ಅನ್ಬೇಕು ನೀನು. ನೀ ಹಂಗೆಲ್ಲ ಜಗಳ ತಕೊಂಡ್ ನಿಂದ್ರ ಬಿಡುವ.
ತಪ್ಪ ಯಾಕಾಕೈತಿ? ನಾವ್ ಬರಬ್ಬರ ಹೊಂಟಿದ್ವಿ ರಸ್ತೆ, ಬರಬ್ಬರ ರಸ್ತೆದಾಗ ಹೊಂಟೇವಿಲ್ಲ ನಾವ. ಅವ್ರೆಲ್ಲ ರಸ್ತೆ ತುಂಬಾ ಹೊಂಟಿದ್ದು, ತಪ್ಪ ಯಾರ್ದೈತಿ?
ತಪ್ಪ ಅವ್ರದ ಬಿಡು.
ಮತ್ ನೀ ಯಾಕ್ ಬಾ ಅಂದಿನಿ ನನಗ?
ಅಯ್ಯೋ, ಮತ್ತ ಅವ ಜಗಳ ತಕೊಂಡ್ ನಿಂತಂದ್ರ, ಮತ್ ಏನ್ರ ಮಾಡಿನಂದ್ರ?
ಅವೇನ್ ಮಾಡ್ತಲ್ಲ ಜಗಳ ತಕೊಂಡಿದ್ದು? ನಾ ಮಾತಾಡ್ತಿದ್ನಿಲ್ಲ, ನೀ ಯಾಕ್ ನನ್ ಕರೆದಿ?
ಯವ್ವ ಆಂಟಿ, ನಿನ್ಗ ಅವನ ಬಗ್ಗೆ ಏನ ಗೊತ್ತಿಲ್ಲ. ಅವ ಬಾಳ ಇದು ಅದಾನ, ಹೊರಟ ಅವ ನಮ್ ಊರಾಗ.
ಅವ್ ಯಾವರ ಆಗೋ ನನಗೇನಲ್ಲ. ಅಲ್ಲ, ರಸ್ತೆದಾಗ ಹೊಂಟಿದ್ದಿಲ್ಲ, ರಸ್ತೆ ತುಂಬಾ ಹೋಗುದ ಅವ್ನ್ ತಪ್ಪೈತಿ. ನಾವು ಬರಬ್ಬರ ಹೊಂಟೇವಿ.
ಅವಂದ ತಪ್ಪ ಇರುವಲ್ದಕ್ಕ ನೀ ಹಂಗೆಲ್ಲಾ ಬಾಯ್ ಮಾಡ್ಬೇಡ. ಅವ ಮೊದ್ಲಕ್ಕ ಅವ್ನ್ ಏನ ನಿನ್ ಇನ್ನ ಗೊತ್ತಿಲ್ಲ, ಅವ ಬಾಳ ಸರಿ ಇಲ್ಲ ಅವ. ಅವ ಮ್ಯಾಲಿನ ಮನ್ವಿ ಚಂದ್ರು ಅಂತ ಅದಾನ ಅವ.
ಹಾ.
ಅವ್ನ್ ಬಾರಿ ಇದು ಅದಾನ, ಬಾಳ ಕೆಟ್ಟ ಅದಾನ ಅವ ಮನುಷ್ಯ. ಅದಕ್ಕ ಅವ್ನ್ ಕೂಡ ನೀನ್ ನಮ್ಮ ಮನ್ಯಾಗ ಜಗಳ ತಕೊಂಡ್ ಮಾಡಿ ನಾವ್ ಬಾಳ ಇದು ಅದಾನ, ಅಂತರ್ ಕೂಡ ಎಲ್ಲಾ ಜಗಳ ಮಾಡ್ಬೇಡ.
ಅಯ್ಯ, ಅವ್ ಯಾರದ ನನಗೇನಲ್ಲ. ಇದ್ ಕೇಳಿ ಕಿರ್ನಿ, ಅವ್ ಯಾರದ ನನಗೇನ? ಇಡೀ ರಸ್ತೆ ತುಂಬಾ ಬರಾಕತ್ತ, ನಾವು ಬರಬ್ಬರ ರಸ್ತೆದಾಗ ಹೊಂಟೇವಿ.
ಅವ್ ಯಾರ ಯಾಕ ಆಗೋಲ್ನಾಕ? ನಾವ್ ಏನ್ ನಮ್ ಕೆಲ್ಸ ಏನ ಅಷ್ಟ ಮಾಡ್ಕೋಬೇಕು. ಊರಾನಾರ್ ಕೂಡ ಎಲ್ಲಾ ಜಗಳ ತಕೊಂಡ್ರ ನಮ್ದ ಮರ್ಯಾದೆ ಹಾಳ, ಹೌದಿಲ್ಲ? ಅಲ್ಲಿ ಊರಾಗ ಆ ಊರಾಗ ಮಂದಿ ನಮ್ನ ನೋಡ್ತಾರ ನೋಡು, ಹಿಂಗ್ ಮಾಡಿದ ಅಂತ.
ತಪ್ಪ ಯಾರ್ದೈತಿ ಹೇಳ. ಅಯ್ಯ, ಅವ್ರ್ ನೋಡ್ತಾರ, ನಾ ಸುಮ್ ಕುಂದ್ರಕತ್ತೀನಿ. ನಿನಗೂ ತಿಳಿನೇ ಇಲ್ಲಪ್ಪ, ನಡಿ ನೀ ಸುಮ್ಮ.
ಯಪ್ಪ, ಈಗ ಹೋಲ್ ಬಿಡು, ಅದ್ ಮುಗಿಸು.
ಬಾ, ನಿನ್ ಜೋಡಿ ಬಂದೆ ನಾ.
ನಾವ್ ಎಲ್ಲಿ ಹೊಂಟೇವ ಅಲ್ಲಿ ಹೋಗೋಣ.
ನಡಿ.
ಶ್ರೀಕಾಂತ, ಅದನ್ನ ಪಾರಿವಾಳ ಬಿಡುದ ಬೇಡ ಇವತ್ತ.
ಹಾ. ಏ ಬಿಡುದ್ ಬೇಡ, ಅಷ್ಟ ರೋಡ್ನ್ಯಾಗ ಇದು ಮಾತಾಡ್ಯಾಳ ಅಂದ್ರ ಆಕಿನ ಬಿಡುದ ಬೇಡ.
ಯಾಕ?
ಹೋಗು ನಡಿ, ಪಾಲ ಮಾಡೋಣ.
ಏ ನೀ ಏನು ಮರ, ನಿನ್ ಗೊತ್ತಾಗತ್ತಿಲ್ಲ ಆಕಿ ಏನೇ ಮಾತಾಡ ಅನ್ನೋದು.
ಏ ಸರಿ ಇಲ್ಲ.
ಏ ಹುಡುಗ ಸರಿ ಇಲ್ಲ ಅಂದ್ರ ನಾವ ಅವ್ರಲ್ಲ, ಬಿಡು ಮಕ್ಕಳಲ್ಲ ನಾವು.
ಏ ಅವ್ ಏ ಅವ್ ಬರ್ಲಿಲ್ಲ ಅಂದ್ರ ಚಂದ್ರ ನಾ ಹೋಗುಂ ಬಾ. ನೀ ಬರೋದಿಲ್ಲ, ಹೋಗ್ರಿ.
ಬರ್ತೀನಿ ಅಲ್ಲಿ ನೀನ.
ಹೋಗ್ ಹೋಗ್ ಹೋಗ್.
ನಾ ನಡೀನಿ, ಹೋಗ್ ಹೋಗ, ನಡಿ ನಡೀನಿ.
ನಾ ಓಕೆ ಹೇಳ. ಏನ್ ಹಿಂಗ ನಮಗ ವಾಜ್ ಮಾಡಿ ಹೇಳಕ್ಕೆ ರೋಡ್ನ್ಯಾಗ?
ಏ ಹತ್ತು ಶ್ರೀಕಾಂತ್ ಹತ್ನಿ. ಅಲ್ಲ, ಅಷ್ಟ್ ಅವಾಜ್ ಮಾಡತ್ತಾಳ ಗೊತ್ತಾಗೋದಿಲ್ಲ.
ಏ ಬಾರ, ಬರ್ತೀರ? ಹಾ, ನಡಿ ನೀ ನಡಿ.
ಅಲ್ಲ, ಅಷ್ಟ್ ಅವಾಜ್ ಮಾಡತ್ತಾಳ ಆಕಿ.
ಬಿಡುದಿಲ್ಲ ಇವತ್ತಕಿನ, ಬಿಡು ಸರಿ. ಬಿಡುದ್ ಬೇಡ ಇವತ್ತಕಿನ.
ಆಂಟಿ, ಅಂಗಡಿ ಇಲ್ಲೇ ಐತಿ, ಇಲ್ಲೇ ಹೋಗ್ತೀನಿ.
ಹಾ, ಇಲ್ಲ ಇಲ್ಲ, ಹಚ್ಚಿಲ್ ಗಾಡಿ ತರ. ಬಾಯ್ ಕಡೆ ಬಾ.
ಶ್ರೀಕಾಂತ, ಇಲ್ಲೇ ಐತೋ ಗಾಡಿ ಅವ್ರದ್ದು. ಬಾ, ಇಲ್ಲೇ ಇರ್ಬೇಕು ಅವ್ರು, ಹೋಗೋಣ. ಪಟ್ನ ಹೇಳಿನಿ, ನಡಿ ನೋಡೋಣ.
ಬೇಡ.
ಇಲ್ಲೇ ಐತಿ ಪಾರಿವಾಳ.
ಹೌದ.
ಹಾ, ನೋಡೇ ಬಿಡೋಣ ಅದನ್ನ.
ವಿಚಾರಿಸ್ಬೇಕು.
ಹಾ.
ಏನ್ ಬೇಕ್ರಿ ಮೇಡಮ್?
ಅನಾರ, ಇವ್ನ ಸೈಜ್ ಡ್ರೆಸ್ ತೋರಿಸ್ರಿ.
ಪ್ಯಾಂಟ್ ಶರ್ಟ್ ಬೇಕ್ರಿ?
ಏ, ನಿಂಗೆ ಯಾವ ತರ ಬೇಕು?
Jeans sir.
Jeans pant shirt ಎಷ್ಟು ಕಂಬರ್ ಎಷ್ಟೈತಿ ನಿಂದ?
32.
32 ಐತಿ. ತೋ, 32 ಕಂಬರ್. ಜೀನ್ಸ್ ನೋಡಪ್ಪ.
ನೋಡ್ ನಿಮ್ಗೆ ಯಾವ್ದು ಬೇಕು ನೋಡು.
ಕಾಟನ್ ಬೇಕೇ? ಇದು ಕಾಟನ್
ಇದು ಕಾಟನ್ ರೀ.
ನೋಡಿ. ಜೀನ್ಸ್ ಬೇಕೇ, ಕಾಟನ್ ಬೇಕೇ, ಫಾರ್ಮಲ್ಸ್ ಬೇಕೇ, ಯಾವ್ದು ಬೇಕು ಹೇಳಿ.
ಇವು ಫಾರ್ಮಲ್ಸ್ ತೆಗೀರಿ.
ಫಾರ್ಮಲ್ಸ್ ಕೊಡ್ಲಿ?
ಹ್ಞೂ.
ಈತೋ ಈ ಫಾರ್ಮಲ್ಸ್ ನೋಡು.
ಕಲರ್.
ಕಲರ್ಸ್ ಅದಾವ, ಭಾಳ ಅದಾವ ಕಲರ್ಸ್ ನೋಡು. ಕಲರ್ಸ್ ನೋಡಿ, ನಂಗೆ ಯಾವ್ದು ಬೇಕು ನೋಡಿ. ನಿಂಗೆ ಯಾವ ಕಲರ್ ಬೇಕು ನೋಡ್ತು. ಇದು ಕಲರ್ ಐತಿ, ಇದು ಕಲರ್ ಐತಿ, ಆಮೇಲೆ ಇದೊಂದು ಕಲರ್ ಐತಿ, ಇದೊಂದು ಐತಿ, ಇದೊಂದು ಕಲರ್ ಐತಿ.
ಹ್ಞೂ.
ಬೇಕಂದ್ರೆ ಇದೊಂದು ಕಲರ್ ಐತಿ ನೋಡು. ಇದು ಮಸ್ತ್ ಐತಿ ನೋಡಿ ಕಲರ್. ಇದು ತಗೋ, ಇದ್ರ ಜೋಡಿ ಒಂದು ಶರ್ಟ್ ಕೊಡ್ತೇನೆ ನಿಂಗೆ. ಜಬರ್ದಸ್ತ್ ಶರ್ಟ್ ಅದಾವ.
ಹ್ಞೂ.
ಈ ತರ ಈ ತರ ಈ ತರ ಶರ್ಟ್ ನೋಡು.
ಇದು ಬ್ಯಾಡ್ರಿ, ಬ್ಯಾರೆ.
ಬೇರೆ ಶರ್ಟ್ ಕೊಡ್ಲಿ?
ಹ್ಞೂ.
ಇದು ನೋಡಪ್ಪಿ,
ಹಾಂ, ಇದು
ಇದು ನೋಡು, ಇದು ಮಸ್ತ್ ಐತಿ ನೋಡು.
ಮ್ಯಾಚ್. ಹಾಂ.
ಇದಕ್ಕೆ ಮಸ್ತ್ ಮ್ಯಾಚ್ ಆಗ್ತೈತಿ ನೋಡು, ತಗೋ ಇದು. ಎರಡು ಇರ್ಲಿ.
ಹಾಂ, ಇದಿರ್ಲಿ.
ಯಾಕಂದ್ರೆ 1000 ರೂಪಾಯಿ ಆಗ್ತೈತ್ರಿ ಇದು ಎರಡು ಸೇರಿ.
ಕಡಿಮೆ ಮಾಡ್ರಲ್ಲ, ಅಷ್ಟು 1000 ರೂಪಾಯಿ.
ಏ ಅರ್ಬಿ ಕ್ವಾಲಿಟಿ ಅದಾವ್ರಿ ಯಾಕಂದ್ರೆ.
ಆದ್ರೇನಾದ ಸ್ವಲ್ಪ ನೋಡ್ ಕೊಡ್ರಿ. ಇದೆಷ್ಟ್ ಬೀಳ್ತಾನ ಶರ್ಟ್?
ನೋಡ್ಕೊಡ್ರಿ. ಶರ್ಟಿಂದ 400 ರೂಪಾಯಿ ರೀ, ಪ್ಯಾಂಟಿಂದ 500, ಟೋಟಲ್ 900 ಆಗ್ತೈತಿ. ನಿಮ್ಗೆ ಡಿಸ್ಕೌಂಟ್ ಮಾಡಿ 800 ರೂಪಾಯಿ ಕೊಡ್ತೇನೆ.
ಅಯ್ಯೋ ಅಣ್ಣಾರ, ಭಾಳ ಆತ್ರಿ. ಎರಡು ಸೇರ್ಕ್ಯಾರ ಒಂದ್ 400 ರೂಪಾಯಿ ಕೊಟ್ಬಿಡ್ರಿ.
ಏ ಕ್ವಾಲಿಟಿ. 400 ಏನ್ರಿ ಯಾಕಂದ್ರೆ
ಅಯ್ಯೋ ಅಣ್ಣ,
ಏ ಅಲ್ಲ,
400 ರೂಪಾಯಿ ಸಣ್ಣ ಹುಡುಗರು ಬರ್ತಾರೆ, 4 ವರ್ಷ 5 ವರ್ಷ ಹುಡುಗರು ಬರ್ತಾವ ನೋಡ್ರಿ. ನಿಮ್ ತಲಿ ದಾಟನವ ಹೆಂಗ್ ಕೊಡ್ಬೇಕ್ರಿ ಆ ರೇಟ್?
ಏನ ಕೇಳಿಲ್ಲ ಇಲ್ಲಿ.
ಹಾ ಹೇಳ್ರಿ.
ಇಂಥ ಕಂಜೂಸ್ ಕಂಪ್ನಿ ಕೊಟ್ಟಾಕ ನೀ ವ್ಯಾಪಾರ ಮಾಡಕತ್ತಿಯಲ್ಲ.
ಏ ನಮಗ್
ಯಾರ್ ಕಂಜೂಸ್?
ಅದೇನ ಅಂತಾರಲ್ಲ, ಹೆಣ್ಮಕ್ಳು ಹಿರಿಯತನ ಅಲ್ಲ ಅಂತ, ಕಾನೂನು ಗಳಿಯಲ್ಲ ಅಂತ.
ಗುರ್ತಾಗಿಲ್ರಿ. ನಮ್ಗ್ ಗುರ್ತಾಗಿದ್ರೆ ನಾವ್ ಇಷ್ಟ್ ಚಲೋ ಅರ್ಬಿ ತೋರಿಸಿದ್ದಿಲ್ಲ ನಿಮ್ಗೆ.
ಅಲ್ಲ, ಇಂಥವ್ ತೋರ್ಸಕತ್ತಿಲ್ಲ ಇವ್ರಿಗೆ, ಎಂತವ್ರು ಕೊಟ್ಟು ಕಳ್ಸಿಬಿಡ ಅವ್ರಿಗೆ.
400 ರೂಪಾಯಿದಾಗ ಅರ್ಬಿನ ಮರಲ್ಲ ನಾವು.
ಅಣ್ಣಾರ, ನೀವ್ ಈ ಕಡೆ ಬರ್ರಿ.
ಏ ಇಲ್ರಿ ಯಾಕರ.
ಅರ್ಬಿ ನೋಡಕ್ ಬಂದಿದ್ದೆ, ನೀವ್ ಎದಕ್ ಬಂದಿರಿ ಇಲ್ಲಿ?
ನಾವೇದಕ್ ಬಂದೇವ್?
ಏ ಇಲ್ಲ ಇಲ್ಲ, ಯಾಕಾರ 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 ನಮ್ ಕಸ್ಟಮರ್ ಅವ್ರಿ.
ನಾವು ತಗೊಳಕ ಬಂದೇವಿ. ಹಾ,
ತಗೋಗ್ರಿ ನೀವ್ ಆ ಕಡೆ ಹೋಗಿ. ನಮ್ಮ ಮಂದಿಗೆ ಬಂದಿರಿ ನೀವ?
ಇಲ್ಲಿ ತೋರ್ಸಕತ್ತಾರ ಅಂತಲೇ ಬರ್ಬೇಕಲ್ಲ ನಾವ್. ಅದಕ್ಕೆ ಅವ್ರು ಕೂಡ ಮತ್ತೆ ನಿನಗೇನಾರ
ರೀ ನಮ್ ಕಸ್ಟಮರ್ ಅವ್ರಿ.
ಹಂಗ ಯಾಕ್ ಮಾತಾಡ್ತಿ ಕಂಜೂಸ್ ಗಿಂಜೂಸ್ ಅಂತ ಕರೆ ಅಣ್ಣ, ಹೆಂಗಾರ ಇರುವಲ್ಲ, ನಿನಗೆ ಎದಕ್ ಬೇಕು?
ನಿನಗೇನಾರ ಮಾತಾಡೇನ ನಿನ್ ಬಟ್ ಮಾಡಿ ತೋರ್ಸೇನ ನಾನು?
ಅಣ್ಣಾರ ಏನಂದ್ರಿ ಇವ್ರ?
ನಮ್ದ ಕಸ್ಟಮರ್ ಅವ್ರ. ನೀವ ರೇಟ್ ಕೇಳಿದಾಗ ಅವ್ರಿಗೆ ಸೀಟ್ ಬಂದೈತಿ.
ನಿನಗೇನಾರ ತೋರ್ಸೇನ?
ಯಾಕಂದ್ರ ತಗೊಳೋದಲ್ರಿ, ನೀವು ತಗೊಳಕ್ ಬಂದಿರಿ, ನೋಡಾಕ್ ಬಂದಿರಿ?
ಈಗ ಅರ್ಬಿ ತಗೊಳೋಣ ಬ್ಯಾಡ ಹೇಳಿ ಅಣ್ಣಾರ. ಈಗ ನೋಡ್, ನಾವ್
ಅಲ್ಲ, ನಾನೇನಾರ
ಹಾ
ತಗೊಳ್ಬೇಕಂತ ಬಂದೇವಿ.
ಅಂದನಪ್ಪ ಅವ್ರಿಗೆ?
ತಗೊಳಕ್ ಬಂದಿರಿಲ್ಲ, ಮತ್ ತಗೋರಿ, ಅವ್ರದ್ ಬಿಡ್ರಿ, ಅಂಗಡಿ ಮಾಲಕರ್ ನಾವ್ ಅದೇ.
ಬರ್ರಿ ಅಣ್ಣಾರ, ಅಣ್ಣಾರ ಬರ್ರಿ ನೀವು ನಮಗ.
ನೀವೇ ತಲೆಗೆಡ್ಸ್ಕೋಬೇಡ್ರಿ. ಮತ್ತೆ ನೀವು ಮಾತಾಡಿದ್ದೆ ಅವ್ರ ಪಾಪ ಸೀಟ್ ಬಂದೈತಿ.
ಅಲ್ಲ ಅಲ್ಲ, ನೀವೇನ್ ಹೇಳಕತ್ತೀರಿ, ಅವ್ರೇನ್ ಮಾತಾಡ್ತಾರ, ನಾನೇನ್ ಮಾತಾಡಕತ್ತೀನಿ, ಅರ್ಥ ಆಗತ್ತೇನ? ಅಲ್ಲ, ನಿನಗ ಅರ್ಥ ಆಗತ್ತೇನ ಇದು ನಾ ಮಾತಾಡೋದು?
ಏ ಕಿರ್ಬೆ, ಬಾಳ ಇಲ್ಲಿ. ಅಣ್ಣಾರ ನೋಡ್ರಿ, ಸ್ವಲ್ಪ ನೋಡ್ ಕೇರ್ ಕೊಡ್ರಿ ನೀವು.
800 ರೂಪಾಯಿ ಕೊಡ್ರಿ.
800 ರೂಪಾಯಿ ರೀ ಅಣ್ಣಾರ, ಒಂದ್ ಸ್ವಲ್ಪ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ರಿ.
ಹೌದ್ರಿ, ಇನ್ನ ಸ್ವಲ್ಪ ಕಡಿಮೆ ಮಾಡಿ ಹೇಳಿದ್ರಿ ಅದೇ ನಿಮ್ಗೇನ್ ಹೆಚ್ಚಿಗೆ ನಾಕ್
400 ರೂಪಾಯಿ, ನಾ 400 ರೂಪಾಯಿ ಹೇಳಿದ್ದೆ ನಾನು.
ಏಣ ಹೋಗಿ ಹೋಗಿ ಕಂಜೂಸ್ ಕಂಪ್ನಿ ಕೂಡ ವ್ಯಾಪಾರ ಮಾಡಕತ್ತಿ ಲೋ ಮರ. ನೀನ್ ರೇಟ್ ಬಂದ್ರ ಕೊಡ, ಇಲ್ಲಿ ಕಂದ್ರ ಬಿಡ.
ಏನ್ರಿಪಾ ಇವ್ರ.
ಅಲ್ಲಿ ಮುಂದ್ ಕೆಲ್ಸ ಅದ ನಮ್ಮ.
ಏ ಯಾರ್ ಕಂಜೂಸರ ಕಂಜೂಸರ ಸುಮ್ ನಿನ್.